Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಈ ಕಾರ್ಯಕ್ರಮವನ್ನ ಕಿಚ್ಚ ಸುದೀಪ್ ಅವರು ನಡೆಸಿಕೊಡ್ತಾ ಇರೋದು ಇದರ ಮತ್ತೊಂದು ವಿಶೇಷತೆ. ಇನ್ನು ಬಿಗ್ ಬಾಸ್ಗೆ ಒಟ್ಟು ಹದಿನೆಂಟು ಜನ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ರು. ಅದರಲ್ಲಿ ಈಗಾಗಲೇ ಕೆಲವು ಸ್ಪರ್ಧಿಗಳು ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಇನ್ನೇನು ಒಂದು ವಾರದಲ್ಲಿ ಫಿನಾಲೆಗೆ ಎಂಟ್ರಿ ಆಗಲಿದ್ದಾರೆ ಇನ್ನುಳಿದ ಸ್ಪರ್ಧಿಗಳು. ಇನ್ನು ಈ ಸೀಸನ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳು ಕವಿತಾ ಮತ್ತು ಶಶಿನ ಇಷ್ಟಪಡ್ತಿದ್ದಾರೆ. ಇವರಿಬ್ಬರು ಕ್ಯೂಟ್ ಕಪಲ್ಸ್ ಅಂತ ಹೇಳ್ತಿದ್ದಾರೆ. ಇನ್ನು ಬಿಗ್ ಬಾಸ್ನಲ್ಲಿ ಇವರಿಬ್ಬರು ತುಂಬಾ ಕ್ಲೋಸ್ ಆಗಿರೋದ್ರಿಂದ ಲವ್ ಮಾಡ್ತಾ ಇದ್ದಾರೆ, ಮನೆಯಿಂದ ಆಚೆ ಬಂದ ನಂತರ ಮದುವೆನೂ ಆಗ್ತಾರೆ ಅಂತ ಕನಸನ್ನ ಕಟ್ಟಿಕೊಂಡಿದ್ದಾರೆ ಶಶಿ ಕವಿತಾ ಅಭಿಮಾನಿಗಳು. ಇನ್ನು ಇವರಿಬ್ಬರು ಲವ್ ಮಾಡ್ತಾ ಇದ್ದಾರೋ ಅಥವಾ ಫ್ರೆಂಡ್ಸ್ ಆಗಿ ಇದ್ದಾರೋ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ನಲ್ಲಿ ಇವರ ಚೇಷ್ಟೆ ತಮಾಷೆಗಳನ್ನ ನೋಡ್ತಾ ಇರೋ ಬಿಗ್ ಬಾಸ್ ಕೂಡ ಇವರಿಬ್ಬರ ಪ್ರೀತಿಗೆ ಸಪೋರ್ಟ್ ಮಾಡಿದ್ದಾರೆ. ಅದು ಹೇಗೆ ಅಂತೀರಾ? ಹೇಳ್ತೀವಿ ಕೇಳಿ. ಬಿಗ್ ಬಾಸ್ ಮನೆಯಲ್ಲಿ ಶಶಿ ಮತ್ತು ಕವಿತಾ ಅಂದ್ರೆ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಪ್ರೀತಿ. ಇವರಿಬ್ಬರು ಈ ಬಾರಿಯ ಕ್ಯೂಟ್ ಕಪಲ್ಸ್ ಅಂತಾನೆ ಫೇಮಸ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶಶಿ ಕವಿತಾಗೆ ಸಿಕ್ಕಾಪಟ್ಟೆ ಅಭಿಮಾನಿ ಬಳಗ ಇದೆ. ಈ ಅಭಿಮಾನಿಗಳ ಆಸೆಯನ್ನ ಬಿಗ್ ಬಾಸ್ ಈ ರೀತಿ ಮಾಡಿ ತೋರಿಸಿದ್ದಾರೆ. ಅದುವೇ ಕ್ಯಾಂಡಲ್ ಲೈಟ್ ಡಿನ್ನರ್. ಹೌದು, ಬಿಗ್ ಬಾಸ್ ಈ ಕ್ಯೂಟ್ ಜೋಡಿಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅನ್ನ ಏರ್ಪಡಿಸಿದ್ದಾರೆ. ಈ ಸುಂದರ ಕ್ಷಣದಲ್ಲಿ ಕವಿತಾ ಗೌಡ ಅವರು ಶಶಿಗೆ ಮದುವೆ ಯಾವಾಗ ಆಗೋಣ ಅಂತ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ಕಣ್ಮುಚ್ಕೊಂಡು I love you ಅಂತ ಹೇಳು ಅಂದಿದ್ದಾರೆ ಕವಿತಾ ಗೌಡ. ಈ ಪ್ರೀತಿಗೆ ಮಾರು ಹೋದ ಶಶಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಮದುವೆ ಆಗೋಣ ಅಂತ ಕವಿತಾಗೆ ಪ್ರಪೋಸ್ ಮಾಡಿಯೇ ಬಿಡ್ತಾರೆ. ಇವರಿಬ್ಬರ ಈ ಮಾತು ಮನಸ್ಸಿಂದ ಬಂದಿದೆಯೋ ಅಥವಾ ಟಾಸ್ಕ್ ರೀತಿಲಿ ತಗೊಂಡಿದ್ದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಜೋಡಿಗೆ ಮಧುರ ಕ್ಷಣಗಳನ್ನ ಕಳೆಯೋದಕ್ಕೆ ಬಿಗ್ ಬಾಸ್ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕವಿತಾ ಹಾಗೂ ಶಶಿಯ ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.